ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಸಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಆ್ಯಂಡ್ ಮತ್ತೆ ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, welcome back to my channel. So friends, ಇಂದಿನ ಒಂದು ವಿಡಿಯೋದಲ್ಲಿ ನೀವು ನಂಬಿರ್ತಕ್ಕಂಥ ದೈವ ಏಂಜಲ್ಸ್ ಕಡೆಯಿಂದ ಏನೆಲ್ಲ ಮೆಸೇಜಸ್ ಇದೆ, ಓಕೆ, ಇದು ಬಂದು ನಿಮ್ಮ ಪ್ರೀತಿ, health, career, job, business, money, ಯಾವುದೇ ಒಂದು ಫೀಲ್ಡ್ ಆಗಿರ್ಬೋದು ನಿಮ್ಮ ಲೈಫಲ್ಲಿ, ಅಥವಾ ಏನೋ ಒಂದು ಪರ್ಟಿಕ್ಯುಲರ್ ಚೀ ವಿಷಯವನ್ನು ನೀವು ಭಗವಂತನಲ್ಲಿ ಹರಕೆಯನ್ನು ಹೊತ್ತಿರ್ತೀರಾ ಅಥವಾ ಪ್ರಾರ್ಥನೆಯನ್ನು ಮಾಡ್ತಿರ್ತೀರಾ, ದಯವಿಟ್ಟು ನನಗೆ ಈ ಕೆಲಸ ಬೇಗ ಆಗಲಿ ಅನ್ನೋ ಒಂದು ಕಾರಣದಿಂದ. ಸೊ ಆ ಥರ ಏನಾದರೂ ನೀವು ಹರಕೆ ಹೊತ್ತಿರೋದು ಅಥವಾ ಏನಾದರೂ ಕೆಲಸಕ್ಕೋಸ್ಕರ ಪ್ರೇ ಮಾಡ್ತಿದ್ರೆ ಭಗವಂತನಿಂದ ನಿಮಗೆ ಏನೆಲ್ಲ ಮೆಸೇಜಸ್ ಇದೆ, ಓಕೆ, ಏನೆಲ್ಲ ಗೈಡೆನ್ಸ್ ಇದೆ ನಿಮಗೆ ಅನ್ನೋದನ್ನ ಈ ಒಂದು ವಿಚಾರವಾಗಿ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಇದು ಒಂದು ಟೈಮ್ಲೆಸ್ ರೀಡಿಂಗ್, ಖಂಡಿತವಾಗ್ಲೂ ನೀವು ಯಾವಾಗ ಬೇಕಾದರೂ ನೋಡ್ಬೋದು ಗೈಸ್. ಓಕೆ, ಆ್ಯಂಡ್ ತುಂಬ thank you ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡ್ತಾ ಇದ್ದೀರಾ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್, ಪ್ರೀತಿ ಹೀಗೆ ಇರಲಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ನಂಬಿರ್ತಕ್ಕಂಥ ದೈವವನ್ನ ನೆನಪಿಸ್ಕೊಳ್ಳಿ, ಏಂಜಲ್ಸ್ ಇದ್ರೆ ಏಂಜಲ್ಸ್ನ ನೆನಪಿಸ್ಕೊಳ್ಳಿ. ಓಕೆ, ಈ ಡೆಕ್ಕನ್ನ ನೋಡಿ, ಒಂದು ಸೆಕೆಂಡ್ ಕಾಮ್ ಮಾಡಿಕೊಂಡು ನಿಮ್ಮ ಮೈಂಡನ್ನ ಪ್ರಾರ್ಥನೆಯನ್ನ ಮಾಡಿ. ಓಕೆ, ಪ್ರಾರ್ಥನೆಯನ್ನ ಮಾಡಿ. ಸೊ ರಿಲ್ಯಾಕ್ಸ್ ಆಗಿ. ಸೊ ನೀವು ಯಾವ ವಿಚಾರ ಮೈಂಡಲ್ಲಿ ಇಟ್ಕೊಂಡಿರ್ತೀರಾ, ಓಕೆ, ಈ ವಿಚಾರವಾಗಿ ನಾನು ಪ್ರಾರ್ಥನೆಯನ್ನ ಮಾಡ್ತಿದ್ದೆ, ನನಗೆ ಯಾವ ಸಂದೇಶ ಇದೆ. Okay, <laughs> so we have got the ಸಂದೇಶಗಳಿಷ್ಟು ಬಂದಿದೆ. ಸೊ ನೋಡೋಣ. ಓಕೆ, ಸೊ ನೋಡೋಣ ಇನ್ನೇನಾದರೂ ಸಂದೇಶಗಳು ಇದೆಯಾ, ಇನ್ನೇನಾದರೂ ಸಂದೇಶಗಳು ನಮ್ಮ ವೀಕ್ಷಕರಿಗೆ ನೀವು ನಂಬಿರ್ತಕ್ಕಂಥ ದೈವದಿಂದ ಏನಾದರೂ ಸಂದೇಶ ಇದೆಯಾ? Okay, all right, and bottom of the deck ನೋಡೋದಾದ್ರೆ we have the seven of wands energies ಬರ್ತಾ ಇದೆ. ಓಕೆ ಗೈಸ್, ಇದನ್ನು ಇಲ್ಲಿಡ್ತೇನೆ. ಓಕೆ, ಸೊ ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ಮೊದಲನೇದಾಗಿ ಯಾರೆಲ್ಲ ಲೈಫಲ್ಲಿ ತುಂಬ ಸ್ಟ್ರಗಲ್ಸ್ ಪಡ್ತಾ ಇದ್ದೀರಾ, ತುಂಬ ಒಂದು ಏನೋ ಕೆಲ್ಸಗಳಾಗ್ತಾ ಇಲ್ಲ, ತುಂಬ ಸ್ಟಕ್ ಆಗ್ತಾ ಇದೆ, ಅಥವಾ ಮೇಲಧಿಕಾರಿಗಳಿಂದ ನನಗೆ ತುಂಬಾ ಒಂದು ಕಿರುಕುಳ ಅಂತಕ್ಕಂಥದ್ದು ಆಗ್ತಿದೆ, ಯಾರೂ ನನಗೆ ಅರ್ಥ ಮಾಡ್ಕೋತಾ ಇಲ್ಲ, ಒಂಥರ ಇರಿಟೇಷನ್ ಫೀಲ್ ಆಗ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ನೀವು ಲಿಟ್ರಲಿ ನೀವು ಒಬ್ಬರೇ ನಿಂತು ಫೇಸ್ ಮಾಡ್ತಾ ಇದ್ದೀರಾ ಈ ಒಂದು ಪ್ರಪಂಚವನ್ನು. ಅಂದರೆ ನಿಮ್ಗೆ ಅನ್ನಿಸ್ತಾ ಇದೆ, ಓಕೆ ನಾನು ಒಬ್ಬನೇ ನಿಂತು ಅಥವಾ ಒಬ್ಬರೇ ನಿಂತು ಈ ಒಂದು ಏನೋ ಕಷ್ಟವನ್ನು ನನ್ನ ಲೈಫಲ್ಲಿ ಎದುರಿಸ್ತಾ ಇದ್ದೀನಿ, ಅನ್ನೋದೊಂದು ಡೀಪ್ ಥಾಟ್ ನಿಮ್ಮ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅಂತಾನೆ ಹೇಳ್ಬೋದು ಗೈಸ್. ಓಕೆ, ಸೊ ಹಾಗಾಗಿ ನೀವು ಭಗವಂತನ ಮೊರೆ ಹೋಗಿದ್ದೀರಾ, ನೀವು ನಂಬುವಂಥ ದೈವದ ಮೊರೆಯನ್ನ ಹೋಗಿದ್ದೀರಾ, ನನಗೆ ಈ ಒಂದು ಕಷ್ಟದಿಂದ ಹೊರಗಡೆ ತಗೊಂಡ್ ಬಾ ಅಥವಾ ದಾರಿ ತೋರಿಸು, ನನಗೆ ಗೈಡ್ ಮಾಡು ಅಂತ ಸಾಕಷ್ಟು ಜನ ಇಲ್ಲಿ ಪ್ರೇಯರನ್ನ ಮಾಡ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಏನೆಲ್ಲ ಮೆಸೇಜಸ್ ಇದೆ ನಿಮ್ಮ ದೈವದಿಂದ ಅಂತ ನೋಡೋದಾದ್ರೆ, ಮೊದಲನೇ ಬಾರಿಗೆ ಯಾರೆಲ್ಲ ತುಂಬ ಚಿಂತೆ ಮಾಡ್ತಿದ್ದೀರಾ, ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಆ ಚಿಂತೆಯನ್ನು ಭಗವಂತನಿಗೆ ಸಮರ್ಪಿಸ್ಬಿಡಿ. ಒಂದು ಸಲ ನೀವು ಆ ಚಿಂತೆಯನ್ನು ಸಮರ್ಪಿಸಿದ ಮೇಲೆ ನೀವು ಮತ್ತೆ ಮತ್ತೆ ಆ ಒಂದು ವಿಚಾರವಾಗಿ ಯೋಚನೆ ಮಾಡುವ ಅಗತ್ಯವಿಲ್ಲ. ಓಕೆ, ಆ್ಯಂಡ್ ಯಾರೆಲ್ಲ ಬೇರೆ ದೇಶಕ್ಕೆ ಅಥವಾ ಏನೋ ಟ್ರಾವೆಲಿಂಗ್ ಮಾಡಿ ಬೇರೆ ಕಡೆ ಹೋಗಿ ಕೆಲಸ ಮಾಡೋದು ಅಥವಾ ನಿಮ್ಮ ಏನೋ ಪ್ರೀತಿ ಪಾತ್ರರನ್ನ ಭೇಟಿಯಾಗೋದು, ಈ ಥರ ಏನಾದರೂ ನಿಮಗೆ ಆಸೆ ಆಕಾಂಕ್ಷೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ಮಾಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ ಅಥವಾ ನೀವು ನಂಬುವಂಥ ದೈವ ಹೇಳ್ತಿದ್ದಾರೆ. ಆ್ಯಂಡ್ ಕೆಲವ್ರು ಏನು ಮಾಡ್ತೀರಾ, ನಿಮಗೆ ನೀವೇ ಡೌಟ್ ಪಡ್ಕೋತೀರಾ, ಓ ನನ್ನ ಕೈಲಿ ಇದಾಗತ್ತಾ, ಇವ್ರು ನನ್ನನ್ನು ನಂಬ್ತಾರಾ, ಈ ಥರ ಸೆಲ್ಫ್ ಡೌಟ್ ಮಾಡ್ಕೊಂಡು ಮಾಡಿಕೊಂಡು ನಿಮ್ಮ ವ್ಯಾಲ್ಯೂನ ನೀವೇ ಕಮ್ಮಿ ಮಾಡ್ಕೋತಾ ಇದ್ದೀರಾ. ದಯವಿಟ್ಟು ಅದನ್ನು ಮಾಡಬೇಡಿ, ನಿಲ್ಲಿಸಿ. ನೀವೇನು ಹೇಳ್ಕೋಬೇಕು ಅಂದರೆ, ಮಾರ್ನಿಂಗ್ ಅಫರ್ಮೇಷನ್ಸ್ ಎದ್ದ ತಕ್ಷಣ ನನ್ನ ಜೀವನ ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ, ನಾನು ತುಂಬ ಪಾಸಿಟಿವ್ ಆಗಿರ್ತೀನಿ, ಒಳ್ಳೊಳ್ಳೆ ಆಪರ್ಚುನಿಟೀಸ್ ಅಂತಕ್ಕಂಥದ್ದು ಇವತ್ತಿನ ದಿನ ನನಗೆ ಸಿಗುತ್ತೆ, ನನ್ನ ಲೈಫ್ ಇವತ್ತು ತುಂಬ ಚೆನ್ನಾಗಿರುತ್ತೆ, ಈ ಥರ ಅಫರ್ಮೇಷನ್ಸ್ನ ಹೇಳ್ಕೊಂಡು ನಿಮ್ಮ ದಿನವನ್ನು ಸ್ಟಾರ್ಟ್ ಮಾಡೋ, ಅದನ್ನು ಮಾತ್ರ ಮರಿಬೇಡಿ. ಓಕೆ, ಆ್ಯಂಡ್ ಎಷ್ಟೋ ಜನಕ್ಕೆ ಎರಡೆರಡು ವಿಚಾರಗಳಲ್ಲಿ ಕನ್ಫ್ಯೂಷನ್ಸ್ ಇದೆ. ನಾನು ಅದು ಮಾಡಿದ್ರೆ ಒಳ್ಳೇದಾ, ನಾನು ಇದು ಮಾಡಿದ್ರೆ ಒಳ್ಳೇದಾ, ಅಥವಾ ನಾನು ವಿದೇಶಕ್ಕೆ ಹೋಗಿ ದುಡಿಬೇಕಾ, ಅಥವಾ ನಾನು ಇಲ್ಲೇ ಇದು ಮಾಡಬೇಕಾ. ಸೊ ಈ ಥರ ಹಲವಾರು ಕನ್ಫ್ಯೂಷನ್ಸ್ ಅಂತಕ್ಕಂಥದ್ದು ನಿಮ್ಮ ಮೈಂಡಲ್ಲಿದೆ. ಸೊ ಕನ್ಫ್ಯೂಷನ್ಸ್ ಬೇಡ. ಸಿ, ನಿಮಗೆ ಡೆಸ್ಟಿನಿ ಅಂತಕ್ಕಂಥದ್ದು ಇದೆ. ಓಕೆ, ಬಟ್ ಏನಂದರೆ ಆ ಒಂದು ಮಾರ್ಗ ಏನಿದೆ ಅಲ್ವಾ, ಅದನ್ನು ನೀವು ನೋಡ್ತಾ ಇಲ್ಲ. ಓಕೆ, ನಾನು ಯಾವ ಥರ ಈ ಒಂದು ವಿಚಾರವನ್ನು ತಗೊಂಡು ಹೋಗಬೇಕು ಮುಂದೆ. ಓಕೆ, ಸೊ ಆ ಪ್ಲ್ಯಾನಿಂಗ್ ಅಂತಕ್ಕಂಥದ್ದಿದೆ, ಬಟ್ ನೀವು ಆ ರಿಸ್ಕ್ ಟೇಕಿಂಗ್ ಅಥವಾ ಓಕೆ ಇದು ಹೋದರೆ ಏನಾಗಬಹುದು ಅನ್ನೋ ಒಂದು ಭಯ ಏನಿದೆಯಲ್ಲ ಅದು ಜಾಸ್ತಿ ಕಾಣಿಸ್ತಾ ಇದೆ. ಅಫ್ಕೋರ್ಸ್ ರಿಸ್ಕ್ ಇದೆ, ಯಾಕಂತಂದರೆ ನೀವು ಇನ್ವೆಸ್ಟ್ ಮಾಡಿದ ನಂತರ ತುಂಬ ಹೊತ್ತು ಅಂದರೆ ತುಂಬ ದಿವಸಗಳ ಅಥವಾ ವರ್ಷಾನುಗಟ್ಟಲೆ ನೀವು ವೆಯ್ಟ್ ಮಾಡಬೇಕು ಅದರಿಂದ ಫಲಿತಾಂಶ ಸಿಗಲಿಕ್ಕೆ, ರೈಟ್? ಸೊ ಸ್ವಲ್ಪ ತಡ ಆಗುತ್ತೆ ಅಂತಾನೂ ಇಲ್ಲಿ ಹೇಳ್ಬೋದು, ಬಟ್ ಸಕ್ಸಸ್ ಆಗುತ್ತೆ. ತಡ ಆದ್ರೂ ಗ್ಯಾರಂಟೀಡ್ ರಿಸಲ್ಟ್ಸ್ ಅಂತಕ್ಕಂಥದ್ದು ಸಿಗುತ್ತೆ. ಸೊ ನೀವು ಏನು ಮಾಡಬೇಕಂದ್ರೆ ಡೆಸ್ಟಿನಿನ ನೋಡಬೇಡಿ, ಆ ಒಂದು ಹಾದಿ ಏನಿದೆಯಲ್ಲ ಅದನ್ನ ಮೇಲೆ ನಿಮ್ಮ ಗಮನವನ್ನು ಹರಿಸಿದ್ರೆ ಉತ್ತಮ. ಓಕೆ, ಸೊ ಆ ಥರ ಒಂದು ಎನರ್ಜೀಸ್ ಇದೆ.
ಆ್ಯಂಡ್ ಯಾರೆಲ್ಲ ಹಣಕಾಸಿನ ವಿಚಾರವಾಗಿ, ಫ್ಯಾಮಿಲಿ ಎಸ್ಪೆಷಲಿ, ನಿಮ್ಮದೇ ಒಂದು ಫ್ಯಾಮಿಲಿ ಬಿಸ್ನೆಸ್ ಇರ್ಬೋದು ಅಥವಾ ಫ್ಯಾಮಿಲಿಗೋಸ್ಕರ ನೀವು ಹಣವನ್ನು ಕಳಿಸ್ತಾ ಇರ್ಬೋದು, ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಸೊ ನೀವು ಇಷ್ಟು ದಿವಸ ಅನ್ಕೋತೀರಿ, ಇಲ್ಲ ನಾನು ಒಬ್ಬರೇ ಓಡಾಡ್ತಾ ಇದ್ದೀನಿ, ನನಗೆ ಜೊತೆಗೆ ಸಪೋರ್ಟಿಗೆ ನಿಲ್ಲೋರು ಯಾರೂ ಇಲ್ಲ ಅಂತ ನೀವು ತುಂಬಾ ಒಂದು ರೀತಿ ತಲೆ ಕೆಡಿಸ್ಕೊಂಡಿದ್ರಿ. ಬಟ್ ಇವಾಗ ನಿಮ್ಮ ಫ್ಯಾಮಿಲಿಯವರು ಸಹ ನಿಮ್ಮ ಜೊತೆಗೆ ನಿಂತು ಸಪೋರ್ಟ್ ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ವಿಚಾರ ಒಂದು ಹೇಳ್ತೀನಿ ನಿಮಗೆ, ತುಂಬ ಜನ ಮೋಸ ಹೋಗಿದ್ದೀರಾ ಕೆಲ್ಸದ ವಿಚಾರ, ಹಣದ ವಿಚಾರವಾಗಿ ಆ್ಯಂಡ್ ರಿಲೇಷನ್ಶಿಪ್ ವಿಚಾರವಾಗಿ ಸಹ ಥರ್ಡ್ ಪಾರ್ಟಿ ಇನ್ಫ್ಲೂಯೆನ್ಸ್ ಅಂತಕ್ಕಂಥದ್ದು ನಡೀತಾ ಇದೆ. ಬಟ್ ತುಂಬಾ ಒಂದು ರೀತಿ ಆರ್ಗ್ಯುಮೆಂಟ್ಸ್, ಒಂದು ಕಾನ್ಫ್ಲಿಕ್ಟ್ಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಂತಕ್ಕಂಥದ್ದು ಬಹಳ ನಡೀತಾ ಇದೆ. ಅದನ್ನು ಅವಾಯ್ಡ್ ಮಾಡಿ ಆದಷ್ಟು ತಾಳ್ಮೆಯಿಂದ ಇರಬೇಕಾಗುತ್ತೆ ನೀವು. ಓಕೆ, ಆ ಥರ ಏನಾದರೂ ನಿಮ್ಮ ಲೈಫಲ್ಲಿ ನಡೀತಿದ್ರೆ ಆದಷ್ಟು ಸೈಲೆಂಟ್ ಆಗಿಬಿಡಿ, ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಆ್ಯಂಡ್ ನಾನು ಹೇಳ್ದಂಗೆ ಎರಡು ಮೂರು ವಿಚಾರದಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಇದೆ ಅಥವಾ ಎರಡೆರಡು ಆಫರ್ಸ್ ಇರ್ಬೋದು ನಿಮ್ಮ ಕೈಯಲ್ಲಿ. ನಾನು ಯಾವುದನ್ನ ಚೂಸ್ ಮಾಡಬೇಕು, ಯಾವುದನ್ನ ಬಿಡಬೇಕು ಅನ್ನೋದು ಒಂದು ಕನ್ಫ್ಯೂಷನ್ ಇದೆ. ಬಟ್ ನೀವು ಯಾವುದೇ ಚೂಸ್ ಮಾಡಿದ್ರೂ ಇಲ್ಲಿ ಸಕ್ಸಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಸೊ ನಿಮಗೆ ಯಾವುದು ಕನ್ವೀನಿಯಂಟ್ ಅನ್ಸುತ್ತೆ ಆ ಮಾರ್ಗವನ್ನ ಆಯ್ಕೆ ಮಾಡ್ಕೊಳ್ಳಿ, ಅದ್ರ ಮೇಲೆ ನೀವು ನಡೀರಿ. ಅಂದರೆ ಜಾಸ್ತಿ ಕನ್ಫ್ಯೂಷನ್ಸ್ ಬೇಡ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ನಿಮ್ಮ ವಿಚಾರದಲ್ಲಿ. ಸೊ ಡಿಯರ್ ಏಂಜಲ್ಸ್, ಯಾರೆಲ್ಲ ನಮ್ಮ ವೀಕ್ಷಕರು ಈ ವಿಡಿಯೋವನ್ನು ನೋಡ್ತಾ ಇದ್ದಾರೆ ಅವ್ರಿಗೆ ದಯವಿಟ್ಟು ದಯವಿಟ್ಟು ತಿಳಿಸ್ಕೊಡಿ. You believe ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ನಂಬಬೇಕು guys in the near future. So ತುಂಬ ಶೀಘ್ರವಾಗಿ ನಿಯರ್ ಫ್ಯೂಚರಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅಂತಕ್ಕಂಥದ್ದು ಸಿಗ್ತಾ ಇದೆ. ಬಟ್ ಏನಂದರೆ ದಯವಿಟ್ಟು ಸೆಲ್ಫ್ ಡೌಟ್ನ ಮಾಡ್ಕೋಬೇಡಿ. ನಾನು ಹೇಳ್ದೆ ಇಲ್ಲಿ ತುಂಬ ಡೌಟ್ ಪಡ್ತಾ ಇದ್ದೀರಾ, ನಿಮಗೆ ನೀವೇ ವ್ಯಾಲ್ಯೂನ ಕಮ್ಮಿ ಮಾಡ್ಕೋತಾ ಇದ್ದೀರಾ ಅಂತ, ಅದನ್ನು ಮಾಡಬೇಡಿ. ಸಿ, ನಿಮ್ಮ ವ್ಯಾಲ್ಯೂ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಬೇರೆಯವ್ರು ಏನು ಮಾಡ್ತಾರೋ ನಮಗೆ ಬೇಡ, ಬಟ್ ನಿಮಗೆ ಓಕೆ ನಾನು ಮಾಡಬಲ್ಲೆ, ಏನ ಅದು ಚಿಕ್ಕದಾದ್ರೂ ಇರ್ಬೋದು ಅಥವಾ ದೊಡ್ಡ ವಿಚಾರ ಇರ್ಬೋದು, ಮಾಡಬಲ್ಲೆ ನಾನು ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಮುನ್ನುಗ್ಗಿ. ಓಕೆ, ಸೊ ಇಷ್ಟು ಮಾಡಿದ್ರೆ ನಿಮಗೆ ಸಾಕಷ್ಟು ಅನುಕೂಲ ಅಂತಕ್ಕಂಥದ್ದು ಆಗ್ತಾ ಇದೆ ಈ ಒಂದು ವಿಚಾರದಲ್ಲಿ. ಓಕೆ ಗೈಸ್, ಸೊ ಇದಾಗಿತ್ತು ನಿಮ್ಮ ಒಂದು ಸಂದೇಶ ನಿಮ್ಮ ದೈವದ ಕಡೆಯಿಂದ. ಸೊ thank you ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೀವು ಯಾರ ಒಂದು ದೈವದ ಭಕ್ತರು ಅಂತ ಸಹ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Okay, so thank you so much guys, ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆ್ಯಂಡ್ ನಿಮ್ಗೆ ಏನಾದರೂ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕಿದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ತುಂಬ ತುಂಬ ಧನ್ಯವಾದಗಳು. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ, ಹರೇ ಕೃಷ್ಣ.